ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ janasnehi yogesh. ಇವತ್ತು ವಿಶೇಷವಾಗಿ ನನ್ನ ಪ್ರೀತಿಯ ಮಗಳು ಶ್ರೇಯಾ ಅವರು ನನ್ನ ಜೊತೆ ಇದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ, ಹಾಗೆ ನಿಮಗೆ ಪರಿಚಯ ಮಾಡ್ಕೊಳ್ಳೋಣ. ಹಾಯ್ ಶ್ರೇಯಾ ಅವರೇ, ಹೇಗಿದ್ದೀರಿ?
ಹಾಯ್, ಚೆನ್ನಾಗಿದ್ದೀರಿ?
ಹೇಗೆ ಓದ್ತಾ ಇದ್ದೀರಿ?
ಚೆನ್ನಾಗಿದ್ದೀರಿ.
ಮತ್ತೇನು ಸಮಾಚಾರ?
ಏನಿಲ್ಲ, ನಿಮ್ದೇನು ಸಮಾಚಾರ?
ಇವತ್ತು <laughs> ಸಮಾಚಾರ ಎಲ್ಲ ನೀವೇ ಹೇಳಬೇಕು ಮುದ್ದಮ್ಮ. ಮತ್ತು ಊಟ ಮಾಡಿದ್ರಾ?
ಮಾಡಿದ್ರಿ.
ಇವತ್ತು ವಿಶೇಷವಾಗಿ ನಾನು ನಿಮ್ಮನ್ನೊಂದೆರಡು ಪ್ರಶ್ನೆ ಕೇಳಬೇಕು. ಇವಾಗ ನೀವು
ಹ್ಞೂ,
ಹೇಗಿದ್ದೀರಿ ನಮ್ಮ ಮನೇಲಿ?
ಚೆನ್ನಾಗಿದ್ದೀರಿ.
ಚೆನ್ನಾಗಿ ಅಂದರೆ ಯಾವ ಥರ?
ದೇವ್ರ ಥರ ನಾ ಚೆನ್ನಾಗಿ ನೋಡ್ಕೊಂತಿದ್ದೀರಾ ಎಲ್ಲ ನೀವೇ ದೇವ್ರ ಥರ ನೋಡ್ಕೊಂತಿದ್ದೀರಾ.
ದೇವ್ರ ಥರ. ಹಾಂ, ಯಾರು? ಹಾಂ ಹಾಂ, ನೀವು ನಮ್ಗೆ ವಯಸ್ಸಾದ್ಮೇಲೆ ನೀವು ಹೆಂಗೆ ನೋಡ್ಕೊತೀರಾ ನಮ್ಮನ್ನು?
ನಾವು ದೇವ್ರ ಥರ ನೋಡ್ಕೊಂತೀವಿ.
ನಾವು ಯಾರೋ ಹೇಳಿದ್ರಪ್ಪ ಇವರು ನಮ್ಮನ್ನು ತಗೊಂಡೋಗಿ ಆಶ್ರಮಕ್ಕೆ ಸೇರಿಸ್ಬಿಡ್ತಾರೆ ಅಂತ.
ಅದು ನಾನು ಸುಮ್ಮನೆ ಹೇಳಿದ್ದು.
ಹೌದಾ?
ಹ್ಞೂ.
ಯಾರೋ ಹೇಳಿದ್ರು ನನ್ನ ಕರ್ಕೊಂಡು ವಯಸ್ಸಾದ್ಮೇಲೆ ನನ್ನನ್ನು ಅಮ್ಮನ್ನ ಕರ್ಕೊಂಡೋಗಿ ಆಶ್ರಮಕ್ಕೆ ಸೇರಿಸ್ಬಿಡ್ತೀರಾ?
ಅಹ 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 ಯಾ ಅಪ್ಪ ಅಮ್ಮ ನಮ್ಮನ್ನ ಪ್ರೀತಿಯಿಂದ ಇದ್ ಬಟ್ಟೆ ಎಲ್ಲಾನು ಕೊಡಿಸಿ ಸಾಕಿರ್ತಾರೆ.
ಹಾಂ
ಆಮೇಲೆ ಅವ್ರಿಗೆ ವಯಸ್ಸಾದ್ಮೇಲೆ ಇನ್ನೊಂದು ಆಶ್ರಮಕ್ಕೆ ಸೇರಿಸ್ಬಾರ್ದು. ಯಾಕಂದ್ರೆ ಇನ್ನೊಂದು ಹೊಟ್ಟೆನ ಇನ್ನೊಬ್ರು ತುಂಬಿಸ್ತಾರೆ, ದೇವ್ರ ಹೊಟ್ಟೆನ ಇನ್ನೊಬ್ರು ತುಂಬಿಸ್ತಾರೆ.
ಹಾಂ ಹಾಂ ಹಾಂ. ಇವಾಗ ಯಾಕೆ ನಿಮ್ಗೆ ಈ ಥರ ಅನ್ನಿಸ್ತಾ ಇದೆ ಎಲ್ಲರೂ ಆ ಥರ ಆಶ್ರಮಕ್ಕೆ ತಗೊಂಡೋಗಿ ಬಿಡಬಾರ್ದು ಅಂತ?
ಯಾಕಂದ್ರೆ ಅವರು ಅವರು ಮೊದ್ಲಿಂದ ನಿಮ್ ತರ ಈ ತರ ಆಗಿರ್ತಾರೆ, ಆಮೇಲೆ ಅವ್ರಿಗೆ ವಯಸ್ಸಾಗುತ್ತೆ, ಅದಕ್ಕೆ ಹಂಗಾಗಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇವ್ರಿಗೆ ಏನು ಇವಾಗ ಎಲ್ಲಿದ್ದೀನಿ ಅಂತ ಗೊತ್ತಾಗಲ್ಲ, ಅದಕ್ಕೆ ಅವರು ಬಿಟ್ಬಿಡ್ತು ಬಿಟ್ಬಿಡ್ತಾರೆ ರೋಡಲ್ಲಿ.
ಹ್ಞೂ ಹ್ಞೂ ಓಕೆ. ಈಗ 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 ನಮ್ಮನ್ನ, ಈಗ ನಿಮ್ಮ ಅಪ್ಪ ಅಮ್ಮ ನಾವಲ್ವಾ, ನಮ್ಮನ್ನ ನೀವು ಯಾವ ಥರ ಅನ್ಕೊಂಡಿದ್ದೀರಾ?
ದೇವ್ರ ಥರ ಅನ್ಕೊಂಡಿದ್ದೇನೆ,
ಅಯ್ಯೋಯ್ಯೋ, ಹಾಂ, ನಾವ್ ಹೆಂಗ್ ದೇವ್ರಾಗ್ತೀವಿ?
ದೇವ್ರ ಥರ ಅನ್ಕೊಂಡಿದ್ದೀನಿ.
ನಮ್ಮ ಮನುಷ್ಯರಲ್ವಾ?
ಅದೇ ಅಪ್ಪ, ನೀನ್ ನೋಡಿ ಇವಾಗ ಮನುಷ್ಯನೇ ನಿನ್ ನೀನ್ ಇವಾಗ ಎಲ್ಲ ಎಲ್ಲಾರು ಫೋನ್ ಮಾಡ್ತಾರೆ ನಿನಗೆ, ಹಾ ನಾನು ನಿಮ್ಮ ನಿಮ್ಮ ಆಶ್ರಮಕ್ಕೆ ಮೀಟ್ ಮಾಡಬೇಕು, ನಿಮ್ಮ ಫೋನ್ ನಂಬರ್ ಕೊಡಿ.
ಹಾಂ ಹಾಂ ಹ್ಞೂ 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 ಓ
ನಮ್ಮ ಫ್ರೆಂಡನು ಅಷ್ಟೇನೆ, ನಿಮ್ಮ ಫೋ ನಿಮ್ಮ ಅಪ್ಪ ಚೆನ್ನಾಗಿ ನಡ್ಸ್ತಿದ್ದಾರೆ, ಎಷ್ಟು ಚೆನ್ನಾಗಿ ನಡ್ಸ್ತಿದ್ದಾರೆ ಅಂದರೆ ತುಂಬ ಚೆನ್ನಾಗಿ ನಡ್ಸ್ತಿದ್ದಾರೆ, ನಾನು ನಿಮ್ಮ ಅಪ್ಪ ನಂಬರ್ ಕೊಡ್ತೀನಿ ಅಂತ ಕೊಡ್ ಕೇಳಿದ್ದಾರೆ.
ಹಾಂ. ಓ ಹೌದಾ, ಎಲ್ಲರೂ ಕೇಳ್ತಾರಾ? ನನ್ ಹಾಂ,
ಅವಾಗ ನಾನು ಹೇಳ್ತೀನಿ, ಒಂದು ಚೀಟಿ ಬರ್ಕೊಡ್ತೀನಿ.
ಹೌದಾ? ಇವಾಗ ನಿಮ್ಮ ಅಪ್ಪ ಇದ್ದಾರಲ್ಲ ಯೋಗೇಶ್ ಅವರು, ಅಂದರೆ ನಾನು ಇವಾಗ ನಾನು ಮಾಡ್ತಿರೋ ಕೆಲಸ ಏನನ್ಸುತ್ತೆ ನಿನಗೆ?
ಹ್ಞೂ, ಹಾಂ, ಚೆನ್ನಾಗಿ ಅನ್ಸುತ್ತೆ.
ಯಾಕೆ ಚೆನ್ನಾಗಿ ಅನ್ಸುತ್ತೆ?
ಇವಾಗ ನೀವು ಒಬ್ರು ಇವಾಗ ನೀವು ಒಬ್ರು ಕೆಟ್ಟವರಾಗಿರ್ತೀರ, ಆಮೇಲೆ ಆಮೇಲೆ ನೀವು ಇಲ್ಲಿಗೆ ಬರ್ತೀರಾ, ಆಮೇಲೆ ಸ್ವಲ್ಪ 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 ಇದು ಕಲಿತಿರ್ತೀರ, ಆಮೇಲೆ ಕ ಕಲ್ದು ಬಿಡ್ತೀರಾ.
ಹಾಂ ಹ್ಞೂ ಹಾಂ ಹಾಂ. ಅಂದರೆ ಇಲ್ಲಿ ಬಂದವರು ಫಸ್ಟ್ ಬರೋಕ್ಕೆ ಮುಂಚೆ ಕೆಟ್ಟವರಾಗಿರ್ತಾರೆ, ಬಂದಮೇಲೆ ಇಲ್ಲೆಲ್ಲ ಚೆನ್ನಾಗಿ ಆಗ್ತಾರೆ ಅಂತನಾ?
ಹ್ಞೂ ಹ್ಞೂ
ಹಾಂ. ಈಗ ನಮ್ಮ ಆಶ್ರಮದಲ್ಲಿ ಎಷ್ಟು ಜನ ಇದ್ದಾರೆ?
ನೂರ ನಲ್ವತ್ತು ಜನ.
ನೂರ ನಲ್ವತ್ತು ಜನ. ಈಗ ನಮ್ಮ ಆಶ್ರಮದಲ್ಲಿ ಅಷ್ಟೊಂದು ಜನ ಇದ್ದಾರಲ್ಲ, ನಮಗೆ ಕಷ್ಟ ಆಗ್ತಾ ಇದೆಯಾ?
ಹ್ಞೂ, ಇಲ್ಲ,
ಯಾಕೆ ಕಷ್ಟ ಆಗ್ತಾ ಇಲ್ಲ?
ಆ, ನಾ ನೀನು ಸ್ಕೂಲಿಗೆ ಸೇರ್ಸಿದ್ಯಾ, ನಾನು ಸ್ಕೂಲ್ಗೆ ಹೋಗ್ಬಿಟ್ಟು ರೀಡ್ ಮಾಡ್ಕೊಂಡ್ ಬರ್ತೀನಿ.
ಹಾಂ
ಆಮೇಲೆ ನಾನು ನಿನಗೆ ದೊಡ್ಡೋಳಾದ್ಮೇಲೆ ನಿನಗೆ ದುಡ್ಡು ಕೊಡ್ತೀನಿ ಅಷ್ಟೇ.
ಹಾಂ ಎಷ್ಟು ದುಡ್ಡು ಎಷ್ಟು ದುಡ್ಡು ಕೊಡ್ತೀಯಾ?
ನೂರು ಸಾವಿರ.
ನೂರು ಸಾವಿರ ಕೊಡ್ತೀಯಾ? ಅಯ್ಯೋ ಅಯ್ಯೋ ಮಗನೇ, ಲಾಸ್ಟಲ್ಲಿ ನನಗೆ ವಯಸ್ಸಾಗ್ಬಿಡುತ್ತೆ, ನಂಗೆ ಓಡಾಡೋಕ್ಕಾಗಲ್ಲ, ಕಾಲು ಕೈ ಎಲ್ಲ ನಿಂತೋಗ್ಬಿಡುತ್ತೆ.
ಹಾಂ,
ಅವಾಗ ನೀನು ನನ್ನನ್ನು ಹೆಂಗೆ ನೋಡ್ಕೊಂತೀಯ?
ಚೆನ್ನಾಗಿ ನೋಡ್ಕೊಂತೀನಿ.
ಯಾವ ಥರ ಚೆನ್ನಾಗಿ ಅಂದರೆ ಯಾವ ಥರ?
ನೀ ಇವಾಗ ನೀನು ನಮ್ಮನ್ನ ಹೆಂಗೆ ನೋಡ್ಕೊಂತಿದ್ಯಾ? ಚೆನ್ನಾಗಿ ನೋಡ್ಕೊಂತಿದ್ಯಾ ತಾನೆ? ನಾನು
ನಾನೆಲ್ಲಿ ಚೆನ್ನಾಗಿ ನೋ ನಾನೆಲ್ಲಿ ಚೆನ್ನಾಗಿ ನೋಡ್ಕೊಂಡಿದ್ದೀನಿ?
ಚೆನ್ನಾಗಿ ನೋಡ್ಕೊಂತಿದ್ಯಲ್ಲ, ಆಚೆ ಎಲ್ಲ ಕರ್ಕೊಂಡು ಹೋಗ್ತಿದ್ಯಾ, ಮತ್ತೆ ಶನಿವಾರ ಇದ್ದಾಗ ನಂಗೆ ರಜಾ ಬರುತ್ತೆ, ಅವಾಗ ನೀನು ಎಲ್ಲವರೆಗೂ ಕರ್ಕೊಂಡು ಹೋಗ್ತೀಯಾ?
ಹಾಂ ಹಾಂ ಹ್ಞೂ ಅಷ್ಟೇ, ಇನ್ನೇನು ಮಾಡ್ತೀನಿ?
ಏ, ಅಜ್ಜಿ ತಾತನ ಚೆನ್ನಾಗಿ ನೋಡ್ಕೊಂತೀನಿ.
ಹ್ಞೂ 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 ಈಗ ನಾನು ಈಗ ನನಗೆ ವಯಸ್ಸಾಗುತ್ತೆ, ಆಶ್ರಮ ನಡ್ಸೋಕ್ಕಾಗಲ್ಲ.
ಹ್ಮ್ ಹ್ಮ್
ಆಗ ನಾವು ನೂರ ನಲ್ವತ್ತು ಜನ ಇದ್ದಾರಲ್ಲ, ಅವ್ರನ್ನೆಲ್ಲ ಆಶ್ರಮದಿಂದ ಆಚೆ ಕಳಿಸ್ಬಿಡ್ತೀಯಾ?
ಆಹಾ, ನಾನು ನಾನು ನೋಡ್ಕೊಂತೀನಿ.
ಹಾಂ, ಹೆಂಗೆ ನೋಡ್ಕಂತೀಯ?
ಅದು ನಾನು, ನೀನು ತಾತ ಆದ್ರೆ ನಾನು ನೋಡ್ಕೊಂತೀನಿ.
ಹೆಂಗೆ ನೋಡ್ಕಂತೀಯ? ಹಾಂ, ಹೌದಾ?
ಹ್ಮ್
ಆಶ್ರಮ ಮುಂದೆ ನಡ್ಸ್ಕೊಂಡು ಹೋಗ್ತೀಯ ಬಂಗಾರಿ?
ಎಸ್ ಎಸ್.
ಹಾಂ, ಆಮೇಲೆ ಕೊನೆಯದಾಗಿ ಅಪ್ಪ ಅಮ್ಮನ ತಗೊಂಡೋಗಿ ರೋಡಿಗೆ ಬಿಡ್ತಾರಲ್ಲ, ರೋಡಿಗೆ ಬಿಡ್ತಾರಲ್ಲ, ಅಪ್ಪ ಅಮ್ಮನ ರೋಡಿಗೆ ಬಿಡ್ತಾರೆ, ಚೆನ್ನಾಗಿ ನೋಡ್ಕೊಳಲ್ವಲ್ಲ, ಅವ್ರಿಗೆಲ್ಲ ಏನು ಹೇಳ್ತೀಯ ಹೇಳು ಮಗನೇ?
ಆಹಾ, ಹಾ ಹಾ. ನೀವ್ಯಾಕೆ ಇಲ್ಲಿಗೆ ಬಿದ್ದಿದ್ದೀರಾ? ಅವಾಗ ಅವರು ಆನ್ಸರ್ ಹೇಳ್ತಾರೆ.
ಅಲ್ಲಲ್ಲ, ನಾನು ಕೇಳ್ತಿರೋದು ಏನು ಗೊತ್ತಾ, ಅಪ್ಪ ಅಮ್ಮನ ತೊಗೊಂಡೋಗಿ ರೋಡ್ಗೆ ಎಷ್ಟೋ ಜನ ಬಿಡ್ತಾ ಇದ್ದಾರಲ್ಲ, ಅವ್ರಿಗೆ ನೀನು ಯಾವ ಥರ ಬೈತೀಯಾ?
ಏನಂತ? ಆ, ಅವರಪ್ಪ ಅಮ್ಮಂಗೆ.
ಅಲ್ಲ, ಅಪ್ಪ ಅಮ್ಮನ ತೊಗೊಂಡೋಗಿ ಮಕ್ಳು ಆಚೆ ಬಿಡ್ತಾರಲ್ಲ, ಮಕ್ಳಿಗೆ ಏನಂತ ಹೇಳ್ತೀಯಾ?
ಹಾ, ನೀವ್ ಯಾಕಪ್ಪ ಇಲ್ಲಿ ಕೂತಿದ್ದೀರಾ? ಅವಾಗ ಅವ್ರು ಆನ್ಸರ್ ಹೇಳ್ತಾರೆ.
ಹ್ಞೂ, ನಾನು ಹೇಳೋದಕ್ಕೆ ಅರ್ಥ ಮಾಡ್ಕೊ ಫಸ್ಟು.
ನನಗೆ ಅರ್ಥ ಆಗ್ತಿಲ್ಲ.
ಈಗ ಅಪ್ಪ ಮಕ್ಕಳು, ಈಗ ನೀನು ನನ್ನ ತೊಗೊಂಡೋಗಿ ಆಶ್ರಮಕ್ಕೆ ಸೇರ್ಸೋದು ಸರಿನಾ ತಪ್ಪಾ?
ತಪ್ಪು.
ಹಾಂ, ಅದಕ್ಕೆ ಏನು ಹೇಳ್ತೀಯ ಅಂತ ಜನಕ್ಕೆ? ತೊಗೊಂಡೋಗಿ ಅಪ್ಪ ಅಮ್ಮನ ಆಶ್ರಮಕ್ಕೆ ಸೇರಿಸ್ತಾರಲ್ಲ, ಅವ್ರಿಗೆ ಏನು ಹೇಳ್ತೀಯಾ?
ನಿಮ್ಗೇನೋ ಬುದ್ಧಿ ಕೆಟ್ಟಿದ್ಯಾ, ನಿಮ್ಗೆ ಚಿಕ್ಕ ಮಗುನ ಅಲ್ಗ್ ಹಾಕಿದ್ದೀರಲ್ಲ, ನಿಮ್ಗೆ ಹೋಗಿ ಮನೆಗೆ ಸೇರ್ಕೊಳ್ಳಿ ಅಂತ ಹೇಳ್ತೀನಿ.
ಹಾಂ.